ಭೋವಿ ಗುರುಪೀಠಕ್ಕೆ ಗೀತಾ ಶಿವರಾಜಕುಮಾರ್ ಭೇಟಿ. 2024ರ ಲೋಕಸಭಾ ಚುನಾವಣೆಯ ಹಿನ್ನೆಲೆ ಚಿತ್ರದುರ್ಗದ ಹೊರವಲಯದ ಭೋವಿ ಗುರುಪೀಠಕ್ಕೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜಕುಮಾರ್ ಹಾಗೂ ನಟ ಶಿವರಾಜಕುಮಾರ್ ಅವರು ಭೇಟಿ ನೀಡಿದರು. ಈ ವೇಳೆ ಭೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಹಾಗೂ ವಿವಿಧ ಮಠಾಧೀಶರ ಆಶೀರ್ವಾದವನ್ನು ಪಡೆದು ಚರ್ಚೆಯನ್ನು ನಡೆಸಿದರು. ನಿಟ್ಟೂರಿನ ನಾರಾಯಣಗುರು ಮಹಾಸಂಸ್ಥಾನ ಮಠದ ರೇಣುಕಾನಂದ ಸ್ವಾಮೀಜಿ, ಹೊಸದುರ್ಗದ ಕುಂಚಿಟಿಗೆ ಮಹಾಸಂಸ್ಥಾನ ಮಠದ ಶಾಂತವೀರ ಸ್ವಾಮೀಜಿ, ವಾಲ್ಮೀಕಿ ಗುರುಪೀಠದ ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮೀಜಿ, ಮಡಿವಾಳ ಗುರುಪೀಠದ ಬಸವ ಮಾಚಿದೇವ ಸ್ವಾಮೀಜಿ, ತಂಗಡಗಿ ಹಡಪದ ಅಪ್ಪಣ್ಣ ಗುರುಪೀಠದ ಅನ್ನದಾನಿ ಭಾರತಿ ಅಪ್ಪಣ್ಣ ಸ್ವಾಮೀಜಿ, ಕೇತೇಶ್ವರ ಸ್ವಾಮೀಜಿ, ಕುಂಬಾರ ಗುಂಡಯ್ಯ ಸ್ವಾಮೀಜಿ, ತಂಗನಹಳ್ಳಿ ಕಾಶಿ ಅನ್ನಪೂರ್ಣೇಶ್ವರಿ ಮಠದ ಮಹಾಲಿಂಗ ಸ್ವಾಮೀಜಿ, ಇರ್ಕಲ್ ಮಠದ ಬಸವ ಪ್ರಸಾದ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದುಕೊಂಡರು. ಕಳೆದ ವರ್ಷ ವಿಧಾನಸಭೆ ಚುನಾವಣೆಯ ಪೂರ್ವ ಶ್ರೀಗಳಿಗೆ ನೀಡಿದ ಸಚಿವ ಮಧು ಬಂಗಾರಪ್ಪ ಅವರ ವಾಗ್ದಾನದಂತೆ ಶಿವಮೊಗ್ಗದ ರವಿಕುಮಾರ ಅವರನ್ನು ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ ಎಂದು ನೆನೆದರು. ಈ ವೇಳೆ ಭೋವಿ ಗುರುಪೀಠದಲ್ಲಿ ಗೀತಾ ಶಿವರಾಜಕುಮಾರ್ ಹಾಗೂ ನಟ ಶಿವರಾಜಕುಮಾರ್ ಶ್ರೀಗಳೊಂದಿಗೆ ಉಪಹಾರ ಸೇವಿಸಿ ಚುನಾವಣೆಯ ಹಿನ್ನೆಲೆ ಶ್ರೀಗಳ ಆಶೀರ್ವಾದ ಪಡೆದರು. ಈ ವೇಳೆ ಕಾಂಗ್ರೆಸ್ನ ಮುಖಂಡರು ಸೇರಿದಂತೆ ಭೋವಿ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಹೊರಗೆ ಬಂದ್ಬಿಡ್ತೀವಿ, ಎಲ್ಲರೂ ಹೋಗ್ಬಿಡಿ, ಯಾವ ಸಿವಿಲ್ ಜನನೂ ಬೇಡ, ಅಷ್ಟು.
ಎಲ್ಲ ಕಡೆಯಿಂದ ಮಾಡ್ಬೋದು, ಯಾರು ಇರೋದಿಲ್ಲ.
ಓಕೆ.
ಈ ಕಡೆ.
ಓಕೆ. ಸ್ವಲ್ಪ ಹಂಗೆ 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 ಸತ್ಯನಪ್ಪ, ಹಿಂದಪ್ಪ ಹಿಂದೆ ಹಂಗೆ ಹಿಂದೆ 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 ಬಾ.
8:30ಗೆ.
ಸರ್.
ಸರ್ ಓಕೆ
ಮೊಬೈಲ್ನ ಸ್ವಲ್ಪ ಮೀಡಿಯಾದವ್ರಿಗೆ ಅವಕಾಶ ಕೊಡಿ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.
ನೀವು ಎಲ್ಲ ಸ್ವಲ್ಪ ಈ ಕಡೆ ಬಂದ್ಬಿಡ್ರಿ, ಮೀಡಿಯಾದಲ್ಲಿ ಸ್ವಲ್ಪ ಈ ಕಡೆ ಬಂದ್ಬಿಡ್ರಿ. ಶಿವಣ್ಣ, ಈ ಕಡೆ ಬಂದ್ಬಿಡ್ರಿ.
ಆಯ್ತು, ಸ್ವಲ್ಪ
ಸ್ವಲ್ಪ ಸೈಡಿಂದ. ಕುಮಾರಣ್ಣ, ಅಡ್ಡ ಹೋಗ್ಬೇಡ್ರಿ, ಅಡ್ಡ ಹೋಗ್ಬೇಡಿ.
ಹಿಂದೆ ಹಿಂದೆ ಬಾ, ಹಿಂದೆ ಬಾ.
ಎಲ್ಲ ಬುದ್ಧಿಯವ್ರಿಗೆ ಜಾಗ ಕೊಡಿ.
ಕೈ ತೆಗೀರಿ, ಕೈ ತೆಗೀರಿ ನೀವು ಸ್ವಲ್ಪ. ಅಲ್ಲ, ಒಂದ್ ನಿಮಿಷ ನಿಲ್ಲಿಸ್ತೀರಿ, ಒಂದ್ ನಿಮಿಷ ನಿಲ್ಲಿಸ್ತೀರಿ ಸರ್. ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ ಸರ್, ಹಿಂದೆ ಹೋಗಿ, ದಯವಿಟ್ಟು ಹಿಂದೆ ಹೋಗಿ, ಹಿಂದೆ ಹೋಗಿ, ಇನ್ನೂ ಸ್ವಲ್ಪ ಸರ್ ಹಿಂದೆ. ಓಕೆ, ಇನ್ನೂ ಸ್ವಲ್ಪ ಹಿಂದೆ ಬರ್ರಿ.
ಎಲ್ಲ ಕವರ್ ಆಗ್ತಾ ಇದೆಯಾ?
ಹಾಂ, ಇನ್ನೂ ಸ್ವಲ್ಪ ಹಿಂದೆ, ಇನ್ನೂ ಸ್ವಲ್ಪ ಗುರು ಹಿಂದೆ ಬರ್ರಿ.
ಒಂಚೂರು ಹಿಂದೆ ಕವರ್.
ಸಿರಪ್ಪ ಹಿಂದೆ, ಇನ್ನೂ ಸ್ವಲ್ಪ ಹಿಂದೆ. ಇದಾಗಿ ಬ್ರದರ್, ಮೊಬೈಲ್ ಅವರು.
ಸ್ವಲ್ಪ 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 ಹಿಂದೆ ಬಾಣ.
ಕೈ ತೆಗೀದು. ಕ್ಯಾಮ್ರಾ ತೆಗಿಬೇಕು, ಫೋಟೋಗಳು.
ಕ್ಯಾಮ್ರಾ.
ಓಕೆ.
Okay, thank.
ಹಾಗೆ ಹಾಗೆ ಒಂದು ನಿಮಿಷ ಬನ್ನಿ, ನೀವು ಕೂಡ್ರಿ ಭಕ್ತರು.